ಈಗ ಎಲ್ಲದಕ್ಕೂ ಎಲೆಕ್ಟ್ರಾನಿಕ್ಸ್ ಎವಿಡೆನ್ಸ್ ಅಂತ ಈಗ ಜಾಸ್ತಿ ಬಂದಿದೆಯಲ್ಲ ಸರ್, ಈಗ ನನ್ನ ಮೊಬೈಲಿಂದ ಕಳಿಸ್ತೀನಿ, ನನ್ನ ಮೊಬೈಲ್ನ ನೀವು ಸೀಸ್ ಮಾಡ್ತೀರಾ?
ಹಾಂ, ಇಲ್ಲ, ಮಾಡಲ್ಲ, ಇದು ಮಾಡಲ್ಲ.
ಇಲ್ಲ, ಇದರಲ್ಲಿ ಇನ್ನೊಂದು ಒಂದು ಒಳ್ಳೆಯದು ಏನಿದೆ ಅಂದರೆ, victims, okay, victim of crime, they have been taken care of. At the same time, even accused or suspected persons ಇದ್ದಾರಲ್ಲ, ಅವ್ರ ರೈಟ್ಸ್ನು ಸಹ ಇದರಲ್ಲಿ ಸ್ವಲ್ಪ ಇದಿದೆ. ಓಕೆ, ಈಗ ಫಾರ್ ಎಕ್ಸಾಂಪಲ್, ಈಗ ಲೆಸ್ ದೆನ್ 7 ಇಯರ್ಸ್ ಕೇಸ್ ಏನಾದರೂ ಇದ್ದರೆ, ನೀವು ಅರೆಸ್ಟ್ ಮಾಡಬೇಕಾದ್ರೆ you have to give a notice. 35 ಪ್ರಕಾರ ಹೊಸ BNSSನಲ್ಲಿ, BNSL ಒಂದು ನೋಟಿಸ್ ಕೊಡಬೇಕಾಗುತ್ತದೆ. ಮತ್ತು ಅದರಲ್ಲಿ FIR copy ಅಥವಾ ಏನು ಕಂಪ್ಲೇಂಟ್ ಏನಿದೆ ಅಥವಾ ಏನು ಚಾರ್ಜ್ ಇದೆ, ಅದು ಸಹ ಬರೆದುಕೊಳ್ಬೇಕಾಗುತ್ತದೆ. ಓಕೆ, ಲೆಸ್ ದೆನ್ 3 ಇಯರ್ಸ್ನಲ್ಲಿ ಏನಾದರೂ ಅರೆಸ್ಟ್ ಮಾಡಬೇಕಾದ್ರೆ, ಏನಾದರೂ ಲೆಸ್ ದೆನ್ 3 ಇಯರ್ಸ್ ಅಫೆನ್ಸಲ್ಲಿ ಏನಾದರೂ ಅರೆಸ್ಟ್ ಮಾಡಬೇಕಾದ್ರೆ, DYSP rank ಆಫೀಸರಿಂದ ಪರ್ಮಿಷನ್ ತಗೊಬೇಕು ವಿತ್ ರೀಸನ್ಸ್, ಯಾಕೆ ಅರೆಸ್ಟ್ ಮಾಡಬೇಕು, ಯಾಕೆ, what is the need for arrest ಅಂತ. ಓಕೆ, ಸೊ ಅದರಿಂದ ಸ್ವಲ್ಪ ಈವನ್ ಸಸ್ಪೆಕ್ಟ್ ಅಥವಾ ಯಾರು ಅಕ್ಯೂಸ್ಡ್ ಪರ್ಸನ್ಸ್ ಇದ್ದಾರೆ, they also have been ಏನೋ their human rights ಏನು ಅಂತ ಏನು ಹೇಳ್ತೀವಿ, ಅದು ಸಹ ಪ್ರೊಟೆಕ್ಟ್ ಆಗಿದೆ ಇದರಲ್ಲಿ. So these are all the salient features ಅಂತ ಹೇಳ್ಬೋದು. So not only the victims of crime but also suspects ಅಥವಾ ಅನ್ಡ್ಯೂ ತೊಂದರೆ ಪೊಲೀಸವರು ಅಥವಾ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ಕೊಡಬಾರ್ದು ಅಂತಲೂ ಸಹ ದೋಸ್ ಅಂಶಗಳು ಸಹ ಇದರಲ್ಲಿ ಸೇರ್ಕೊಂಡಿದೆ. ಬಟ್ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ಗೆ ಒಂದು ನಾವು ಬಹಳ ದಿವಸದಿಂದ ಕೇಳ್ತಾ ಇದ್ದಿದ್ದು ಒಂದು ವಿಚಾರ ಇದರಲ್ಲಿ ಬಂದಿದೆ. ಏನಂದರೆ, ಪೊಲೀಸ್ ಕಸ್ಟಡಿ. ಈಗ ನಾರ್ಮಲಿ ಅಕ್ಯೂಸ್ಡ್ ಪರ್ಸನ್ಗೆ police custody first 14 days ಮಾತ್ರ ಇತ್ತು. ಫಸ್ಟ್ 14 ಡೇಸ್ ಒಳಗಡೆ ನಾವು ಕೇಳಿದ್ರೆ ನಮಗೆ ಪೊಲೀಸ್ ಕಸ್ಟಡಿನಲ್ಲಿ ಮ್ಯಾಜಿಸ್ಟ್ರೇಟ್ಸ್ ಕೊಡ್ತಾ ಇದ್ರು. ಆಫ್ಟರ್ 14 ಡೇಸ್ ಅಕಸ್ಮಾತ್ ಈವನ್ ಏಜೆನ್ಸಿ ಬದಲಾವಣೆ ಆದ್ರೂ, ಇನ್ವೆಸ್ಟಿಗೇಷನ್ ಏಜೆನ್ಸಿ ಬದಲಾವಣೆ ಆದರೂ ಸಹ ಪೊಲೀಸ್ ಕಸ್ಟಡಿಗೆ ಕೊಡ್ತಾ ಇರಲಿಲ್ಲ. ಓಕೆ, ಮೆನಿ ಕೇಸಸ್ ನಾವು ನೋಡಿದ್ದೀವಿ. ಯಾಕಂದರೆ CID particularly, CIDಗೆ ಕೇಸಸ್ ಸ್ವಲ್ಪ ಲೇಟಾಗಿ ಬರ್ತವೆ. ಸೊ ಲೇಟಾಗಿ ಬಂದರೆ ಕೇಸಸ್ ನಾವೇನು ಮಾಡ್ತೇವೆ, ಲೋಕಲ್ ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡುವಾಗ ಅರೆಸ್ಟ್ ಮಾಡಿ 14 ದಿವಸ ಆಗ್ಬಿಟ್ಟಿರ್ತದೆ. ನಾವು ಮತ್ತೆ ಆಫ್ಟರ್ 14 ಡೇಸ್ ನಾವು ಏನಾದರೂ ಪೊಲೀಸ್ ಕಸ್ಟಡಿ ಕೇಳಿದ್ರೆ ಅದು ನಿರಾಕರಿಸ್ತಾ ಇದ್ರು, ಯಾಕಂದರೆ ಬರೋದಿಲ್ಲ ಕಾನೂನು ಪ್ರಕಾರ ಅಂತ. ಈಗ ಏನಾಗಿದೆ, ಆ 14 ಡೇಸೇ ಇದೆ ಪೊಲೀಸ್ ಕಸ್ಟಡಿದು. ಬಟ್ ಆ 14 ಡೇಸ್ ನಾವು ಫಸ್ಟ್ 40 ಡೇಸ್ ನಾನ್ ಹೀನಸ್ ಕೇಸಸಲ್ಲಿ ಮತ್ತು ಫಸ್ಟ್ 60 ಡೇಸ್ ಇನ್ ಹೀನಸ್ ಕೇಸಸಲ್ಲಿ ಯಾವ ಬೇಕಾದ್ರೂ ತೊಗೊಬೋದು. ಓಕೆ, ಅದು ಫಸ್ಟ್ 14 ಡೇಸೇ ಅಂತ ಇರಲಿಲ್ಲ, ಆ 14 ಡೇಸ್ ಯಾವ ಬೇಕಾದ್ರೂ ತೊಗೊಬೋದು ನಾವು. 60 ದಿವಸ ಒಳಗಡೆ ಅಥವಾ 40 ದಿವಸ ಒಳಗಡೆ ನಾವು ತೊಗೊಬೋದು. ಅದರಿಂದ ನಮ್ಗೆ ಏನಾಗಿದೆ, ಪರ್ಟಿಕ್ಯುಲರ್ಲಿ CIDಗೆ ಸ್ವಲ್ಪ ಅದು ಅನುಕೂಲ. ಯಾಕಂದರೆ ಕೇಸಸ್ ಲೇಟಾಗಿ ಬರ್ತವೆ ನಮಗೆ. Local police station case register ಆಗಿ ತನಿಖೆ ಆಗಿ ಬಹಳಷ್ಟು ದಿನ ಆದಮೇಲೆ ನಮಗೆ ಬರ್ತದೆ. ಸೊ ಅಂಥ ಅಕ್ಯೂಸ್ಡ್ ಪರ್ಸನ್ಸ್ಗೆ ನಾವು ಪೊಲೀಸ್ ಕಸ್ಟಡಿನಲ್ಲಿ ವಿಚಾರಣೆ ಮಾಡೋದು ನಮ್ಗೆ ಕಷ್ಟ ಆಗ್ತಾ ಇತ್ತು. ಸೊ that ಅನೋಮಲಿ ಏನಿತ್ತು ಅದು ಈಗ ಸರಿಪಡಿಸಲಾಗಿದೆ. So this is one of the important features ಇದರಲ್ಲಿ ನಮಗಿರುವಂಥ.
ಚಾರ್ಜ್ ಶೀಟ್ಸು ಸಹ
ಇಲ್ಲ, ಅದು ಅಷ್ಟೇ ಇದೆ, ಸೇಮ್ ಇರ್ತದೆ, ಅದೇನು ಚೇಂಜಸ್ ತೊಗೊಬೋದು ನಾವು.
ಅಂದ್ರೆ ಈ 14 ಡೇಸ್ನ ಸ್ಟ್ರಿಕ್ಟ್ ಆಗಿ ತಗೋಬಹುದು ಯಾವಾಗ.
ತೊಗೊಬೋದು. ಈಗ ನಮ್ಮ ಕೇಸ್ ನಾವು 2-3 ಕೇಸ್ ಪರ್ಟಿಕ್ಯುಲರ್ಲಿ ಬೆಳಗಾಂ ಕೇಸ್ ಎಲ್ಲ ನಮಗೆ ಪೊಲೀಸ್ ಕಸ್ಟಡಿನಲ್ಲಿ ತೊಗೊಳಕ್ಕೆ ಅವಕಾಶನೇ ಇರಲಿಲ್ಲ, ಸಿಗಲಿಲ್ಲ. ನಾವು ಜುಡಿಷಿಯಲ್ ಕಸ್ಟಡಿನಲ್ಲಿ ಕ್ವಶನಿಂಗ್ ಮಾಡೋದು ಪ್ರಮೇಯ ಬಂತು ನಮಗೆ. ನಾವು ಜುಡಿಷಿಯಲ್ ಕಸ್ಟಡಿನಲ್ಲೇ ಜೈಲಲ್ಲೇ ಅವರಿಗೆ ಅಲ್ಲೇ ನಾವು ಕ್ವಶನಿಂಗ್ ಮಾಡಬೇಕು, ಆ ರೀತಿ ಪರ್ಮಿಷನ್ ತಗೊಳ್ಬೇಕಾಗಿ ಬಂತು. ಸೊ ಅದರಿಂದ ನಾವು ಅದು ಸ್ವಲ್ಪ ಅನುಕೂಲ ಆಗಿದೆ ನಮಗೆ.
IPC ನಲ್ಲಿ ಅಟ್ರಾಸಿಟಿ ಮತ್ತೆ ಡೌರಿ ಕೇಸಸ್ ತುಂಬಾ ಆ ಕಲಂಕಗಳು ತುಂಬಾ ದುರುಪಯೋಗ ಆಗ್ತದೆ ಅಂತ ತುಂಬಾ ಬಂದದ್ದು. ಈಗ ಹೊಸ BNS ಅಲ್ಲಿ ಏನಾದ್ರು ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸೇಷನ್ಸ್ ಇತ್ತು?
ಇಲ್ಲ, ಈಗ that is preliminary enquiry ಮಾಡೋದಕ್ಕೋಸ್ಕರ ಅವಕಾಶ ಕೊಟ್ಟಿದ್ದಾರೆ. Where there is reasonable, particularly Lalita Kumari case judgment ಪ್ರಕಾರ even this matrimonial related cases ಏನಿದೆ ಅದಕ್ಕೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ನಂತರ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಇದೆ. So that already that is taken care of. But atrocity ಕೇಸಲ್ಲಿ ಆ ಥರ ಇಲ್ಲ. It has to be case has to be registered, then you can investigate or the veracity of the complaint and other things you can see subsequently. But as far as matrimonial ಅಥವಾ ಪರ್ಸನಲ್ ಗಂಡ ಹೆಂಡತಿ ರಿಲೇಷನ್ಶಿಪ್ನಲ್ಲಿ ಅಥವಾ ಗಂಡ ಹೆಂಡತಿ ಕೇಸಸ್ ಏನಾದರೂ ಬಂದರೆ ಇಮಿಡಿಯೇಟ್ಲಿ ಕೇಸ್ ರಿಜಿಸ್ಟರ್ ಮಾಡೋದ್ ಬದಲು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಬೇಕು ಅಂತ ಇದೆ ಲಲಿತಾ ಕುಮಾರ್ ಜಜ್ಮೆಂಟ್ ಪ್ರಕಾರ.
ಸರ್, ಹೊಸ ಕಾನೂನು ಪ್ರಕಾರ ಡಿಜಿಟಲ್ ಸಾಕ್ಷ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತೆ. ಸೊ ಈಗ ಸಂಬಂಧಪಟ್ಟಂಗೆ ತನಿಖೆಗೆ ಸಂಬಂಧಪಟ್ಟಂಗೆ ಕ್ಯಾಮರಾ ಅಳವಡಿಸೋದಕ್ಕೆ ವಿವಿಧ ಸಲಕರಣೆಗಳು ನಮಗೆ ಹೆಚ್ಚುವರಿಯಾಗಿ ಬೇಕಾಗಿದೆ ಅಂತ. ಸೊ ಅದು ಈಗ ಲಭ್ಯ ಆಗಿದೆಯಾ ಅಥವಾ ತಗೋಬೇಕಾ?
ಇಲ್ಲ, ಜಾಸ್ತಿನೇ ಇದೆ. ಇನ್ಫ್ಯಾಕ್ಟ್ ಈಗ ಕೋರ್ಟ್ ಡಸಂಟ್ ಸೇ that ಹೀಗೆ ಹಿಂಗೆ ಇರಬೇಕು ಕ್ಯಾಮ್ರಾ ಹಾಗೆ ಇರಬೇಕು ಅಂತ. Even this is more than enough.
Not only camera, ಬೇರೆದೆಲ್ಲ ಸೇರಿ ಕ್ಯಾಮ್ರಾಗಳು.
Okay, ಇದು ಎನಫ್ ಅಂತ ಹೇಳ್ತಾರೆ. Okay, so and more over ಈಗ ಡಿಜಿಟಲ್ ಏಜ್ ಇರೋದ್ರಿಂದ I think particularly ನಮ್ಮ ಬೆಂಗಳೂರು ಸಿಟಿ ಪೊಲೀಸಲ್ಲಿ ನೀವು ನೋಡ್ಬೋದು, ಬಾಡಿ ವರ್ನ್ ಕ್ಯಾಮ್ರಾಸ್ ಅಂತೂ ಮುಂಚೆಯಿಂದಾನೇ ಇದೆ. Okay, body worn cameras almost 5,500 body worn cameras ಇದೆ ಸಿಟಿ ಪೊಲೀಸ್ ಕಾಮನ್ ಇದೆ ಈಗ. ಆ್ಯಂಡ್ it ಇದೇ ಗ್ಯಾಜೆಟ್ ಇರಬೇಕು, ಅದೇ ಥರ ಇರಬೇಕು ಅಂತದೇನೂ ಇಲ್ಲ. Even cell phone also is quite sufficient. Okay, so ಅದರಿಂದ it is not much difficult thing ಅಂತ ನಾವು ಹೇಳ್ಬೋದು. ಯಾಕಂದರೆ ಆಲ್ರೆಡಿ ಈಗ ನಾವು ಒಂದು 30 ದಿವಸದಿಂದ ಮಾಡ್ತಾನೆ ಇದ್ದೀವಿ. All and more over CIDನಲ್ಲಿ ಅಂತೂ every investigation is done in camera only. Okay, ಪ್ರತಿಯೊಂದು ಈವನ್ ಸಸ್ಪೆಕ್ಟ್ ಆಗಲಿ ಅಥವಾ ಯಾರೇ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಬೇಕಾದ್ರೂ ಸಹ ವಿಡಿಯೋ ರೆಕಾರ್ಡಿಂಗೇ ಮಾಡೋದು. All mahazars, pancha, search, seizure, everything through government with government witnesses and audio videography ಎಲ್ಲ ಮಾಡಿಕೊಂಡೇ ಮಾಡೋದು. From the last I think one more than year ನಾವು. So we don't have any such problem as far as new laws are concerned. Already ನಾವು ಅಳವಡಿಸ್ಕೊಂಡಿದ್ದೀವಿ ಅದು.